ಹಿಪ್ಪರಗಿ ಡ್ಯಾಂನಲ್ಲಿ ಎರಡನೇ ಬಾರಿಗೆ ಗೇಟ್ ಕಟ್ಟು. ತುಂಗಭದ್ರಾ ಜಲಾಶಯದ ಗೇಟ್ ಕಟ್ ಆಗಿದ್ದಾಗಲೂ ಕಟ್ಟಾಗಿತ್ತು. ಕೃಷ್ಣಾ ನದಿಗೆ ಅಡ್ಡಲಾಗಿ ಹಿಪ್ಪರಗಿ ಬಳಿ ನಿರ್ಮಿಸಿರುವಂಥ ಜಲಾಶಯ ಎರಡ್ ಸಾವಿರದ ಎಂಟರಲ್ಲಿ ಬ್ಯಾರೇಜ್ ಆರಂಭಗೊಂಡಿದ್ದ ನಿರ್ಮಾಣ ಕಾರ್ಯ ಎರಡ್ ಸಾವಿರದ ಹನ್ನೆರಡರಲ್ಲಿ ಕಾಮಗಾರಿ ಪೂರ್ಣಗೊಂಡಿತ್ತು. ಲೋಕಾರ್ಪಣೆ ಬ್ಯಾರೇಜ್ನಿಂದ ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತೆರಡು ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ. ಇಲ್ಲಿ ಒಂದು ಕೋಟಿಗೂ ಹೆಚ್ಚು ವೆಚ್ಚದಲ್ಲಿ ಇದು ನಿರ್ಮಾಣ ಆಗಿರುವಂಥದ್ದು. ಆರು ಟಿ ಎಂ ಸಿ ನೀರಿನ ಸಂಗ್ರಹ ಸಾಮರ್ಥ್ಯ ಇರುವಂಥ ಡ್ಯಾಮು. ಜಮಖಂಡಿ, ರಬಕವಿ, ಬನಹಟ್ಟಿ, ತೇರದಾಳ ಸೇರಿದಂತೆ ಅಥಣಿ, ಕಾಗವಾಡ ನಗರಗಳಿಗೆ ಕುಡಿಯುವ ನೀರಿನ ಮೂಲ ಇದು. ಎರಡು ವರ್ಷಗಳಲ್ಲಿ ಎರಡೆರಡು ಬಾರಿ ಡ್ಯಾಮ್ ಗೇಟ್ ಸಮಸ್ಯೆ ಆಗ್ತಾನೆ ಇದೆ. ಇವತ್ತು ಸಂಜೆವರೆಗೂ ಗೇಟ್ ದುರಸ್ತಿ ಆಗುವ ಸಾಧ್ಯತೆ ಕೂಡ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಎರಡು ವರ್ಷಗಳಲ್ಲಿ ಎರಡೆರಡು ಬಾರಿ ಈ ಡ್ಯಾಮ್ ಗೇಟ್ ಕಟ್ ಆಗ್ತಾ ಇರೋದು. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗುರು, ಇದು ಎರಡೆರಡು ಬಾರಿ ಸಮಸ್ಯೆ ಆಗ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ. ಸದ್ಯದ ಪರಿಸ್ಥಿತಿ ಏನು, ಯಾವಾಗ ಸರಿ ಆಗುತ್ತೆ, ಏನ್ ಕತೆ?
ನೀತಿ ಖಂಡಿತ, ಯಾಕಂತಂದ್ರೆ ಬಾಗಲಕೋಟೆಯ ಜಿಲ್ಲೆಯ rabakavi banahatti ತಾಲೂಕಿನ ಏನು ಹಿಪ್ಪರಗಿ ಬ್ಯಾರೇಜ್ ಏನಿದೆ, ಈ ಬ್ಯಾರೇಜಿಗೆ ಹೊಂದಿಕೊಂಡಿರ್ತಕ್ಕಂತ ಸುಮಾರು ಐದು ತಾಲೂಕಾ ಕೇಂದ್ರಕ್ಕೆ ಹೊಂದಿಕೊಂಡಿರ್ತಕ್ಕಂತ ಬ್ಯಾರೇಜ್ ಇದು. ಇಪ್ಪತ್ನಾಲ್ಕು ಸಾವಿರ ಹೆಕ್ಟರ್ ಪ್ರದೇಶಕ್ಕೆ ಜೀವನಾಡಿಯಾಗಿರ್ತಕ್ಕಂತ ಒಂದು ಬ್ಯಾರೇಜ್ ಅಂತಾನೆ ಹೇಳ್ಬೇಕಾಗತ್ತೆ. ಅಂದ್ರೆ ಇಲ್ಲಿ ಸುಮಾರು ಎರಡು ಬಾರಿ ಒಂದು ಆ, ಒಂದೇ ವರ್ಷದಲ್ಲಿ ಎರಡು ಬಾರಿ ಗೇಟ್ ಕಟ್ ಆಗಿರುವಂತ ಉದಾಹರಣೆ. ಅಂದ್ರೆ ಅಥಣಿ ಭಾಗಕ್ಕೆ ಕೂಡ ಹೊಂದಿಕೊಂಡಿರುವಂತ ಬ್ಯಾರೇಜು ಅಲ್ಲಿ ಆ, ಒಟ್ಟು ಇಪ್ಪತ್ತೆರಡು ಗೇಟ್ಗಳು ಇರುವಂತದ್ದು. ಈಗಾಗಲೇ ಇಪ್ಪತ್ತೆರಡನೇ ಗೇಟ್ ನಿನ್ನೆ ಮಧ್ಯಾಹ್ನ ಕಟ್ಟಾಗಿ ಈಗಾಗಲೇ ಒಂದು ಟಿ ಎಂ ಸಿ ನೀರು ಹೋಗಿದೆ ಅನ್ನುವಂತ ಮಾಹಿತಿ ಕೂಡ ಹರಿದು ಹೋಗ್ತಾ ಇರುವಂತದ್ದು. ಇವತ್ತು ಸಾಯಂಕಾಲ ಐದು ಗಂಟೆವರೆಗೆ ಇದು ಆ, ದುರಸ್ತಿ ಕಾರ್ಯ ಆರಂಭವಾಗಿದೆ. ಅಂದ್ರೆ ಆ, ತುಂಗಭದ್ರಾ ಡ್ಯಾಮಿನ ಒಂದು ಇಂಜಿನಿಯರ್ಗಳಲ್ಲಿ ಕೆಲಸ ಕಾರ್ಮಿಕರು ಏನ್ ಬಂದಿದ್ರು ಅವರನ್ನೇ ಕರೆಸಿ ನಾವು ಈ ಬ್ಯಾರೇಜ್ ಅನ್ನ ಆ ಗೇಟ್ ಹಾಕ್ತೇವೆ ಅನ್ನುವಂತ ಭರವಸೆಯನ್ನ ಆ ಏನು ಜಮಖಂಡಿ ಎ ಸಿ ಶ್ವೇತಾ ಬೀಡ್ಕರ್ ಅವರು ಕೂಡ ನಿನ್ನೆ ಮಾಹಿತಿಯನ್ನ ಕೂಡ ನೀಡಿದ್ರು. ಇಂದು ಬೆಳಗಿನ ಜಾವ ಐದು ಗಂಟೆಗೆ ಸುಮಾರಿಗೆ ಆ ಏನು ಆ, ಕಾರ್ಮಿಕರು ತಮ್ಮ ಕೆಲಸ ಕಾರ್ಯಗಳನ್ನ ಕೂಡ ಮಾಡಿರುವಂತದ್ದು, ಅಲ್ಲಿ ಅಧಿಕಾರಿಗಳೇ ಕೂಡ ಬೀಡು ಬಿಟ್ಟಿರುವಂತದ್ದು. ಸದ್ಯ ಈಗಾಗಲೇ ಸಿದ್ದು ಸವದಿ ಅವರು ಕೂಡ ಭೇಟಿಯನ್ನ ಕೊಡ್ಲಿಕ್ಕೆ ಹೋಗಿರುವಂತದ್ದು. ಅಂದ್ರೆ ಹನ್ನೊಂದು ಗಂಟೆ ನಂತರದಲ್ಲಿ ಅಲ್ಲಿ ಮೇಲ್ಗಡೆಗೆ ಅಂದ್ರೆ ಅಥಣಿ ಮತ್ತು ಆ ಬಾಗಲಕೋಟೆ ಜಮಖಂಡಿ ಭಾಗಕ್ಕೆ ಹೊಂದಿಕೊಂಡಿರ್ತಕ್ಕಂತ ಏನ್ ರಸ್ತೆ ಇದೆ, ಆ ಬ್ಯಾರೇಜಿನ ಮೇಲೆ ಹಾಯ್ದು ಬರುವಂತ ಎಲ್ಲಾ ಆ, ಏನು ರಸ್ತೆಗೆ ಹಾಯ್ದು ಬಂದಿರತಕ್ಕಂತ ಆ, ವಾಹನಗಳನ್ನ ಕೂಡ ತಡೆ ತಡೆಯುವಂತ ಸಾಧ್ಯತೆ ಕೂಡ ಇರುವಂತದ್ದು. ಸಾಯಂಕಾಲ ಐದು ಗಂಟೆವರೆಗೆ ಏನಾದ್ರೂ ಇಲ್ಲಿ ಆ ಬ್ಯಾರೇಜಿನ ಒಂದು ಆ ಐದು ಆ ಏನು ಗೇಟ್ಗೆ ಇಪ್ಪತ್ತೆರಡನೇ ಗೇಟ್ ನಲ್ಲಿ ಐದು ಒಟ್ಟು ಆ ಸಂಗ್ರಹಿಸಲಿರ್ತಕ್ಕಂತ ಗೇಟ್ ಏನೇ ಅವ ಅದರಲ್ಲಿ ಒಂದು ಗೇಟ್ ಮಾತ್ರ ಈಗ ಹಾಕಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಬರುವಂತದ್ದು. ಅಂದ್ರೆ ಸರಿಸುಮಾರು ಸಾಯಂಕಾಲ ಐದು ಗಂಟೆವರೆಗೆ ಒನ್ ಪಾಯಿಂಟ್ ಫೈವ್ ಕ್ಯೂಸೆಕ್ಸ್ ನೀರು ಇನ್ನು ಹೊರಗೆ ಹೋಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಸಾಯಂಕಾಲ ಐದು ಗಂಟೆವರೆಗೆ ಏನಾದ್ರೂ ಆಗದೆ ಹೋದ್ರೆ ಮುಂದಿನ ಮತ್ತಷ್ಟು ನೀರು ಹೊರಗೆ ಹೋಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಅಂದ್ರೆ ಬೇಸಿಗೆ ಕಾಲದಲ್ಲಿ ಸುಮಾರು ಅಂದ್ರೆ ಜಮಖ ಐದು ತಾಲೂಕಾ ಪೈಕಿ ಮೂವತ್ತು ಅಂದ್ರೆ ಸುಮಾರು ಒಂದು ನೂರ ಇಪ್ಪತ್ತಕ್ಕೂ ಅಧಿಕ ಗ್ರಾಮಗಳಲ್ಲಿ ನೀರಿನ ಅಭಾವ ಸಾಧ್ಯತೆ ಕೂಡ ಆಗುವಂತ ಸಾಧ್ಯತೆ ಈ ಕಡೆ ಹೆಚ್ಚಾಗಿರುವಂತದ್ದು. ಅಂದ್ರೆ ಕುಡಿಯುವ ನೀರಿಗಾಗಿ ಹೆಚ್ಚು ಈ ಬ್ಯಾರೇಜ್ ಅನ್ನ ಉಪಯೋಗ ಮಾಡ್ಲಿಕ್ಕೆ ಕಟ್ಟಿರುವಂತ ಬ್ಯಾರೇಜು. ಅಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ಕಾಮಗಾರಿ ಆರಂಭವಾಗಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಬ್ಯಾರೇಜ್ ಲೋಕಾರ್ಪಣೆ ಆಗಿರುವಂತದ್ದು. ಸರಿಸುಮಾರು ಆ, ಈ ಬ್ಯಾರೇಜ್ ನಲ್ಲಿ ಸಾಕಷ್ಟು ರೈತರು ಇದರಿಂದ ಉಪಯೋಗವನ್ನ ಕೂಡ ಮಾಡ್ತಿರುವಂತದ್ದು. ಜಮಖಂಡಿ, ತೇರದಾಳ್, ಅಥಣಿ ಮತ್ತು ಕಾಗವಾಡ ಒಂದು ತಾಲೂಕಿನ ಬರ್ತಕ್ಕಂತ ಎಲ್ಲಾ ಗ್ರಾಮಗಳಿಗೆ ಇದೇ ಕುಡಿಯುವ ನೀರಿನ ಒಂದು ಆ, ಒಂದು ಮುಖ್ಯ ಬ್ಯಾರೇಜ್ ಆಗಿರೋದ್ರಿಂದ ಇಲ್ಲಿ ಸಾಕಷ್ಟು ಸಮಸ್ಯೆ ಕೂಡ ಉದ್ಭವ ಆಗಿರುವಂತದ್ದು. ಅಂದ್ರೆ ಒಂದೇ ವರ್ಷದಲ್ಲಿ ಈ ರಾತಿ ಎರಡು ಬಾರಿ ಗೇಟ್ ಕಟ್ಟಾದ್ರೂ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಸಾರ್ವಜನಿಕ ವಲಯದಲ್ಲಿ ಕೂಡ ಸಾಕಷ್ಟು ಚರ್ಚೆ ಆಗ್ತಿರುವಂತದ್ದು.
Okay
ನೀತಿ, ಸಾಯಂಕಾಲ ಐದು ಗಂಟೆವರೆಗೆ ಏನಾದ್ರೂ ದುರಸ್ತಿ ಆಗದೆ ಹೋದ್ರೆ ಎರಡು ಟಿ ಎಂ ಸಿಗೂ ಅಧಿಕ ನೀರ ಹೋಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಕೇವಲ ಆರು ಟಿ ಎಂ ಸಿ ನೀರು ಇರುವಂತ ಬ್ಯಾರೇಜು ನಾಲ್ಕು ಟಿ ಎಂ ಸಿಗೆ ಮಾತ್ರ ಸೀಮಿತವಾಗತ್ತೆ. ಅಂದ್ರೆ ಬೇಸಿಗೆ ಕಾಲದಲ್ಲಿ ಸಾಕಷ್ಟು ಸಮಸ್ಯೆ ಉದ್ಭವ ಆಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ನೀತಿ.
fine, thank you Guru Hiremath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.